ಲಕ್ಷ್ಮಿ ಬಾರಮ್ಮ ತುಂಬ ಚೆನ್ನಾಗಿ ಮೂಡಿ ಬರ್ತಾ ಇದೆ ಸೀರಿಯಲ್ಲು. ಲಕ್ಷ್ಮಿ ಬಾರಮ್ಮ ಇಂದಿನ ಸಂಚಿಕೆಯಲ್ಲಿ ಏನಾಗ್ತದೆ ಅಂತ ನೋಡೋಣ. ಲಕ್ಷ್ಮಿ ಪೂಜೆ ಮಾಡ್ತಾ ಇರ್ತಾಳೆ. ದೇವರೇ, ಹೇಗಾದರೂ ಮಾಡಿ ಕೀರ್ತಿ ಸಾವಿಗೆ ಯಾರು ಕಾರಣ ಅಂತ ಸತ್ಯ ಭಯ ಬಿಡೋ ಹಾಗೆ ಮಾಡಮ್ಮ ಅಂತ ಅತ್ತೆ ಸತ್ಯ ಬಾಯಿ ಬಿಟ್ಟರೆ ಎಲ್ಲ ಪರಿಹಾರ ಸಿಗುತ್ತೆ, ಈ ನಾಟಕ ಬಂದ್ ಮಾಡ್ಬೋದು ಅಂತ ಲಕ್ಷ್ಮಿ ಅಂದ್ಕೊಳ್ತಾ ಇರ್ತಾಳೆ. ಹಾಗೆ ಡಾಕ್ಟರ್ ಅದನ್ನು ನೋಡ್ತಾ ಇರ್ತಾಳೆ. ಆ ಥರ ಚೇಂಜಸ್ ಏನೂ ಕಾಣ್ತಾ ಇಲ್ಲ ಲಕ್ಷ್ಮಿ ಮುಖದಲ್ಲಿ. ಅವಳ ಮೇಲೆ ಯಾವ ಆತ್ಮ ಬರ್ತಾ ಇದೆ, ಫಿಸಿಕಲಿ ಮೆಂಟಲಿ ವೀಕ್ ಇದ್ದಾಳ ಅಂತ ನನಗೆ ಯಾಕೋ ಹಾಗೆ ಅನಿಸ್ತಾ ಇಲ್ಲ, ಅವಳು ಚೆನ್ನಾಗಿ ನಾರ್ಮಲ್ ಆಗಿ ಇದ್ದಾಳಲ್ಲ. ವೈಷ್ಣವ್ ಮತ್ತು ಸುಪ್ರೀತಾ ಆಶ್ಚರ್ಯ ಆಗ್ತಾರೆ. ಮತ್ತು ಯಾಕೆ ಯಾಕೆ ಕೀರ್ತಿ ಬಂದಿರೋ ಥರ ಕೀರ್ತಿ ಥರ ಮಾತಾಡ್ತಾ ಇದ್ದಾಳೆ ಅಂತ ವೈಷ್ಣವ್ ಕೇಳ್ತಾನೆ. ಅದೇ ನನಗೂ ಅರ್ಥ ಆಗ್ತಾ ಇಲ್ಲ ಅಂತ ಹೇಳ್ತಾರೆ. ನಾನು ಮಾತಾಡ್ತೀನಿ, ಆಮೇಲೆ ನೋಡೋಣ ಏನಂತ ಹೇಳ್ತೀನಿ ಅಂತ ಡಾಕ್ಟರ್ ಹೇಳ್ತಾರೆ. ಬೆಟ್ಟದ ಮಹಾದೇವ ಎಲ್ಲಿಗೆ ಹೋಗಬೇಕು ಅಂತ ಅಲ್ದಾಡ್ತಾ ಇರ್ತಾನೆ. ಮಂಗಳಮುಖಿಯವರು ಸಿಕ್ಕಿದ ತಕ್ಷಣ ಎಲ್ಲಿಗೆ ಹೋಗ್ತಾ ಇದ್ದೀರಾ ಅಂತ ಮನೆ ಮನೆಗೆ ಹೋಗಿ ಗಣೇಶಂಗೆ ಆರತಿ ಮಾಡೋದಕ್ಕೆ ಹೋಗ್ತಾ ಇದ್ದೀವಿ ಅಂತ ಹೇಳ್ತಾರೆ. ನಾವು ಬರ್ತೀನಿ, ನಾನು ಬರ್ತೀನಿ ಅಂತ ಹೇಳಿ ಬೆಟ್ಟದ ಮಾಧವ, ಸರಿ ಆಯಿತು, ನೀನು ಈ ಥರ ಬರೋದಕ್ಕೆ ಆಗೋದಿಲ್ಲ, ನಮ್ಮ ಥರನೇ ಬರಬೇಕು, ಸೀರೆ ಉಟ್ಕೊಂಡು ಬಾ ಅಂತ ಸೀರೆ ಉಡ್ಸಿ, ಈಗ ನೀನು ನನ್ನ ಥರ ಆಗಿದ್ದೀರಾ, ಈಗ ಕರ್ಕೊಂಡು ಹೋಗ್ಬೋದು ಆರತಿ ಮಾಡೋದಕ್ಕೆ, ಇಲ್ಲಾಂದರೆ ಬೇರೆಯವರೆಲ್ಲ ನಿನ್ನ ವೇಷ ನೋಡಿ ಹೆದರ್ಕೊಳ್ತಾ ಇದ್ರು ಅಂತ ಮಂಗಳಮುಖಿಯವರು ಹೇಳ್ತಾರೆ. ಬೆಟ್ಟದ ಮಹಾದೇವನ ಕರ್ಕೊಂಡು ಬರ್ತಾರೆ. ಲಕ್ಷ್ಮೀ ಮನೆಗೆ ಗಣೇಶನ ಕೂರಿಸಿದ್ದಿರ್ತಾರೆ, ಅವರಿಗೂ ಆರತಿ ಮಾಡೋದಕ್ಕೆ ಹೋಗಿರ್ತಾರೆ. ದೇವರ ಕೀರ್ತಿ ಸಾವಿಗೆ ಯಾರು ಕಾರಣ ಅಂತ ಯಾರಾದರೂ ಕಳಿಸು, ಯಾರಾದರೂ ಸಹಾಯ ಬೇಕು ನನಗೆ, ಸತ್ಯ ತಿಳ್ಕೋಬೇಕು, ನಾನು ಕೀರ್ತಿ ಬಗ್ಗೆ ಕೀರ್ತಿ ಸಾವು ಬಗ್ಗೆ ನ್ಯಾಯ ಕೊಡಿಸ್ಬೇಕು ಅಂತ ಲಕ್ಷ್ಮಿ ಬೇಡ್ಕೊಳ್ತಾ ಇರ್ತಾಳೆ. ಬೆಟ್ಟದ ಮಾದೇವ ಮಂಗಳಮುಖಿಯವರ ಜೊತೆ ದೃಷ್ಟಿ ತೆಗೆಯೋಕ್ಕೆ ಮನೆ ಮನೆಗೆ ಹೋಗ್ತಾ ಇರ್ತಾರೆ. ಆಗ ಬೊಂಬೆ ಆಡ್ಸೋರು ಅಡ್ಡ ಬಂದಿದ ತಕ್ಷಣ ಅವ್ರು ನೋಡಿ ಹೆದರ್ಕೊಳ್ತಾರೆ. ಏನು ಆಗಲ್ಲ, ಹೆದರ್ಕೋಬೇಡ, ಬೆಟ್ಟದ ಮಾದೇವ ಸಮಾಧಾನ ಮಾಡ್ತಾ ಇರ್ತಾರೆ. ಅದನ್ನು ನೋಡಿ ನೀವು ಎಲ್ಲೂ ಹೋಗಬೇಡಿ, ನಿನ್ನ ದೇವರೇ ಕಳಿಸಿರೋದು, ನೀನು ಹೋಗಬೇಕಾಗಿರೋದು ಬೇರೆ ಯಾವುದೂ ಅಲ್ಲ, ಅಲ್ಲಿಗೆ ಹೋದರೆ ನಿನಗೆಲ್ಲ ಗೊತ್ತಾಗುತ್ತೆ, ಸತ್ಯ ಗೊತ್ತಾಗುತ್ತೆ, ನೀನು ಇಲ್ಲಿಗೆ ಹೋಗಬೇಕು ಅಂತ ಬೆಟ್ಟದ ಮಾದೇವಗೆ ಹೇಳಿದ ತಕ್ಷಣ ಗೊಂಬೆ ಆಡ್ಸೋರು ನಾನು ಹೋಗ್ಬೇಕಾ, ಯಾಕೆ ಹೋಗಬೇಕು, ಯಾಕೆ ಹೋಗಬೇಕು ಅಂತ ಬೆಟ್ಟದ ಮಾದೇವ ಹೆದರ್ಕೊಳ್ತಾ ಇರ್ತಾನೆ. ಅತ್ತೆ ಅಲ್ಲಿ ಹೋದ್ಮೇಲೆ ಸತ್ಯ ಗೊತ್ತಾಗುತ್ತೆ, ನೀನು ಹೋಗಬೇಕಾಗಿರೋದು ಮನೆ ಇದೆ, ಹುಡುಕಿಗಿರುವಂಥ ಇರೋದು ಮನೆ ಇದೆ, ನಿನಗೋಸ್ಕರ ಒಂದು ಜೀವ ಕಾಯ್ತಾ ಇದೆ, ನಿನ್ನಿಂದ ಒಬ್ಬರಿಗೆ ನ್ಯಾಯ ಸಿಗುತ್ತೆ, ಎಲ್ಲ ಸತ್ಯ ಬಯಲಾಗುತ್ತೆ, ಹೋಗು ಅಂತ ಬೆಟ್ಟದ ಮಾದೇವಂಗೆ ಹೇಳ್ತಾರೆ. ಏನು ಮಾಡ್ತಾ ಇದ್ದಾರೆ, ಮಾತಾಡ್ತಾ ಇದ್ದಾರೆ ಇವರು, ಏನೋ ಹೇಳ್ತಾ ಇದ್ದಾರೆ, ಇವರು ಸತ್ಯನೇ ಹೇಳ್ತಾ ಇದ್ದಾರೆ, ಇವ್ರ ಮನೆಗೆ ಹೋಗೋಣ, ಗಣೇಶನ ಕುಳಿಸಿದ್ರೆ ಅಲ್ಲಿ ಆರತಿ ಮಾಡಿ ಏನಾದರೂ ಗೊತ್ತಾಗ್ಬೋದು ಅಂತ ಮಂಗಳಮುಖಿಯವರು ಬೆಟ್ಟದ ಮಾದೇವಯ್ಯನ ಲಕ್ಷ್ಮೀ ಮನೆಗೆ ಕರೆದುಕೊಂಡು ಬರ್ತಾರೆ. ಮನೆಯವರೆಲ್ಲ ಖುಷಿಯಿಂದ ಇರ್ತಾರೆ, ಪೂಜೆ ಮಾಡ್ತಾ ಇರ್ತಾರೆ. ಕೀರ್ತಿಗೆ ಮುಕ್ತಿ ಕೊಡಿಸ್ಬೇಕು, ಅದೊಂದಾಗ್ಬಿಟ್ರೆ ಎಲ್ಲ ಮುಗಿದು ಹೋಗ್ಬಿಡುತ್ತೆ ಅಂತ ದೇವರೇ ಹೇಗಾದರೂ ಮಾಡಿ ಅವಳಿಂದ ನನಗೆ ಮುಕ್ತಿ ಕೊಡ್ಸಪ್ಪ ಕಾವೇರಿ ಬೇಡ್ಕೊಳ್ತಾ ಇರ್ತಾಳೆ. ಇಲ್ಲಿಗೆ ಈ ಸಂಚಿಕೆ ಮುಗಿಯುತ್ತೆ.